ಕೀರ್ತಿ ರಾಜರ ಆವೇಶದಿಂದ ಕೆಲವೊಂದು ಕೆಲಸಗಳಲ್ಲಿ ಹಿನ್ನಡೆ ಆಗಲ್ವಾ?
ಇವತ್ತಿನ ಒಂದು ವ್ಯವಸ್ಥೆಯಲ್ಲಿ ಆವೇಶ ಭರಿಸ್ತಕ್ಕಂಥ ಕೆಲಸವನ್ನ ಕೆಲವು ಅಧಿಕಾರಿ ವರ್ಗದವರಾಗಿರ್ಬೋದು ಅಥವಾ ಇತರ ಜನಗಳಾಗಿರ್ಬೋದು ಅದಕ್ಕೆ ಪ್ರೇರೇಪಣೆ ಕೊಡ್ತಕ್ಕಂಥ ಕೆಲಸವನ್ನ ಆಗ್ತಾ ಇದೆ.
ಆ ಹದಿನೇಳು ಮನೆಗಳ ಸ್ಥಳಾಂತರ ಮಾಡಬೇಕೆನ್ನೋ ವಿಚಾರಕ್ಕೆ ಎಲ್ಲಿಗೆ ಬಂದಿದೆ?
ಹಂಡ್ರೆಡ್ ಪರ್ಸೆಂಟ್ ಹದಿನೇಳು ಮನೆಗಳಿಗೆ ಗುಡ್ಡೆ ತೋಟದಲ್ಲೇ ಪ್ರಾಮಾಣಿಕವಾಗಿ ಅಲ್ಲೇ ನೆಲೆ ಕಲಿಸ್ತಕ್ಕಂಥ ಪ್ರಯತ್ನವನ್ನು ನೂರಕ್ಕೆ ನೂರು ಮಾಡ್ತೀನಿ, ಅದು ಆಗುತ್ತೆ ಅನ್ನೋ ವಿಶ್ವಾಸ ನನಗಿದೆ.
ಅದು ಗುಡ್ಡೆತೋಟ ಗ್ರಾಮ ಪಂಚಾಯತ್ ಭ್ರಷ್ಟಾಚಾರ, ದುರಾಡಳಿತ ಹೆಚ್ಚಾಗಿದೆ ಅಂತ ಮಾಜಿ ಸದಸ್ಯರೊಬ್ಬರು ಆರೋಪವನ್ನು ಮಾಡಿದ್ದಾರೆ.
ಇದು ಹೇಗಿದೆ ಅಂದ್ಬಿಟ್ರೆ ಭೂತನ ಬಾಯಲ್ಲಿ ಭಗವದ್ಗೀತೆ ಕೇಳಿದ ಥರ ಆಗ್ತಾಗಿದೆ ನಮಗೆ.
ಹಾಯ್ ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಗಳು ಹಾಗೆ ಗುಡ್ಡೆತೋಟ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾಗಿರುವ ಶ್ರೀಯುತ ಕೀರ್ತಿ ಎಸ್ ರಾಜ್ ನಮ್ಮ ಜೊತೆ ಇದ್ದಾರೆ. ಕೀರ್ತಿ ಎಸ್ ರಾಜ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you.
Sir, ಹೇಗಿದ್ದೀರಾ?
ಆರಾಮಿದ್ದೀನಿ,
ಕೀರ್ತಿ ಎಸ್ ರಾಜ್ ಅವರೇ, ಕಳೆದ ಇನ್ನು ಒಂದೂವರೆ ಎರಡು ವರ್ಷ ಹಿಂದೆ ನೀವೇನು ಕೊಪ್ಪದ ಬ್ಲಾಕ್ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ. ಹೇಗಿದೆ ಒಂದು ಬ್ಲಾಕ್ ಕಾಂಗ್ರೆಸ್ನ ಜವಾಬ್ದಾರಿ, ಹೇಗನ್ನಿಸ್ತಾ ಇದೆ?
ಚೆನ್ನಾಗಿದೆ, ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಿದ್ದೀವಿ. ಎಲ್ಲ ಮುಖಂಡರುಗಳ ಸಹಕಾರ ಇದೆ, ಪಕ್ಷದ ಸಹಕಾರ ಇದೆ, ಚೆನ್ನಾಗಿ ನಡೀತಾ ಇದೆ.
ಯಾವುದೇ ಗೊಂದಲಗಳಿಲ್ವಾ?
ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ,
ಬ್ಲಾಕ್ ಕಾಂಗ್ರೆಸ್ ಅಲ್ಲಿ ಯಾವುದೇ ಗೊಂದಲ ಇಲ್ಲ ಹಾಗಾದ್ರೆ? ಎಲ್ಲವೂ ಸುಸೂತ್ರವಾಗಿ ನಡೀತಾ ಇದೆ ಹಾಗಾದ್ರೆ?
ನಮಗೆ ಗೊತ್ತಿದ್ದಂಗೆ ಯಾವುದೂ ಇಲ್ಲ, ಎಲ್ಲದೂ ಚೆನ್ನಾಗಿದೆ.
ಯಾವುದೇ ಸಭೆಗಳು ನಡೀತಾ ಇಲ್ಲ ಹಾಗಾದ್ರೆ?
ಸಭೆಗಳು ನಡೀತಾ ಇದ್ದಾವೆ, ಪಕ್ಷದ ಸಭೆಗಳು ನಡೀತಾ ಇದ್ದಾವೆ.
ಬಂಡಾಯದ ಸಭೆಗಳು ನಡೀತಿಲ್ವಾ?
ಅದ್ರ ಬಗ್ಗೆ ನನ್ನ ಗಮನಕ್ಕೆ ಯಾವುದೂ ಬಂದಿಲ್ಲ.
ಅಲ್ಲಿ ನೀವು ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಅಲ್ವಾ?
ಹೌದು, ಪಕ್ಷದ ಸಭೆಗಳು ಅಧಿಕೃತವಾಗಿ ಯಾರಿರ್ತಾವೋ ಅದು ನನ್ನ ಗಮನಕ್ಕೆ ಬರ್ತದೆ, ನಾವು ಅದನ್ನು ಅಟೆಂಡ್ ಮಾಡ್ತಾ ಇದ್ದೀವಿ. ಬಂಡಾಯದ ಸಭೆ ಅನ್ನೋಕ್ಕೆ ನಾವು ಯಾವುದು ಬಂಡಾಯದ ಗುಂಪಲ್ಲಿ ನಾವು ಇನ್ನೂ ಗುರುತಿಸ್ಕೊಂಡಿಲ್ಲ. ಹಾಗಾಗಿ ನಾವು
ಅಂದ್ರೆ ಮುಂದಿನ ದಿನಗಳಲ್ಲಿ ಏನಾದ್ರು ಕೀರ್ತಿ ರಾಜ್ ಅವರು ಈ ಬಂಡಾಯದ ಗುಂಪುಗಳಲ್ಲಿ ಗುರುತಿಸ್ಕೊಳ್ಳೋ ಸಾಧ್ಯತೆ ಇದೆಯಾ?
ನಾವು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳು ಎಲ್ಲಿರ್ತವೋ ಅದ್ರ ಜೊತೆ ನಾವು ಹೊಂದ್ಕೊಂಡು ಅವ್ರ ಜೊತೆ ಅಡ್ಜಸ್ಟ್ ಹಾಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ನಾವು
ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಹಿಂದೆ ಆಗಲಿ ಅಥವಾ ಒಂದು ಗುಂಪಿನ ಹಿಂದೆ ಹೋಗಲ್ಲ ಹಾಗಾದ್ರೆ?
ಖಂಡಿತ ಇಲ್ಲ, ಖಂಡಿತ.
ಕಾಂಗ್ರೆಸ್ ಪಕ್ಷ ಮಾತ್ರ. ಕೀರ್ತಿರಾಜ್ ಅವರು, ಏನು ನೀವು ಕಳೆದ ಎರಡು ವರ್ಷಗಳ ಹಿಂದಷ್ಟೇನು ಗುಡ್ಡೆತೋಟ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂಥದ್ದು, ಈಗ ಪ್ರಸ್ತುತ ಸದಸ್ಯರಾಗಿದ್ದಾರೆ. ಹೇಗಿತ್ತು ನಿಮ್ಮ ಒಂದು ಅಧ್ಯಕ್ಷರ ಅವಧಿ ಆಗಿರ್ಬೋದು, ನಿಮ್ಮ ಒಂದು ಅಧ್ಯಕ್ಷರ ಅವಧಿಯಲ್ಲಿ ನಿಮ್ಮ ಒಂದು ಕೊಡುಗೆ ಏನು?
ಗುಡ್ಡೆತೋಟ ಗ್ರಾಮ ಪಂಚಾಯಿತಿಯ ಪ್ರಥಮ ಸದಸ್ಯನಾಗಿ ಅಧ್ಯಕ್ಷನಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು ಒಂದು ದೊಡ್ಡ ಮಹತ್ವದ ಒಂದು ಸನ್ನಿವೇಶ ಅಂತ ನಾನು ಅನ್ಕೊಂತಿದ್ದೀನಿ. ಅದೇ ರೀತಿ ನನ್ನ ಅವಧಿಯಲ್ಲಿ ಒಂದು ಮಹತ್ವದ ಇದನ್ನು ಬಿಟ್ಟರೆ ಒಂದು ಇಪ್ಪತ್ತು ವರ್ಷದ ಹಿಂದೆ ಮಂಜೂರಾಗ್ತಕ್ಕಂಥ ಒಂದು ಲೇಔಟ್ನ ಜಾಗವನ್ನು ಎಲ್ಲಿದೆ ಅಂತ ಬಿಟ್ಟು ಯಾರೂ ಕಂಡುಹಿಡಿಯಿರಲಿಲ್ಲ. ಸರ್ವೆ ನಂಬರ್ ನೂರ ಒಂಬತ್ತು ನೂರ ಎಂಬತ್ತೊಂಬತ್ತು ನಾಯಕನಕಟ್ಟೆ ಲೇಔಟು. ಅದನ್ನು ಸಂಪೂರ್ಣವಾಗಿ ಸತತ ಪ್ರಯತ್ನಗಳ ಮೂಲಕ ಲೇಔಟ್ನ ಅಭಿವೃದ್ಧಿಪಡಿಸಿ ಇವತ್ತೆಲ್ಲ ಲೇಔಟ್ ಮಾರ್ಕಿಂಗ್ ಆಗ್ಬಿಟ್ಟು ಇನ್ನೇನು ಕೆಲವೇ ದಿನಗಳಲ್ಲಿ ಹಂಚಿಕೆ ಆಗ್ತಕ್ಕಂಥ ಕೆಲಸವನ್ನು ಮೊದಲು ಮಾಡಿದ್ದೀವಿ. ಒಂದನೇದು. ಎರಡನೇದು, ಅನೇಕ ಬಿಲ್ಡಿಂಗ್ಗಳಾಗಿರ್ಬೋದು, ಶಾಲೆ ಬಿಲ್ಡಿಂಗ್ ಆಗಿರ್ಬೋದು, ಅಂಗನವಾಡಿ ಬಿಲ್ಡಿಂಗ್ಗಳಾಗಿರ್ಬೋದು, ಇವನ್ನೆಲ್ಲ ತಂದಿರತಕ್ಕಂಥ ಹಿರಿಮೆ ನಮಗೆ ಸಲ್ಲುತ್ತೆ, ನಮ್ಮ ಪಂಚಾಯತಿ ಎಲ್ಲ ಸದಸ್ಯರುಗಳಿಗೂ ಸಲ್ಲುತ್ತೆ. ಅದೇ ರೀತಿ ಹೂವಿನ ಗುಂಡಿ ಅಂತ ಒಂದು ಗಿರಿಜನ ಕಾಲೋನಿ ಇದೆ, ಅಲ್ಲಿ ನಡ್ಕೊಂಡು ಹೋಗೋಕ್ಕೆ ಕಷ್ಟ. ಅಂಥ ಒಂದು ಕಾಲೋನಿಗೆ ನರೇಗಾದ ಮೂಲಕ ಒಂದು ಅತ್ಯುತ್ತಮ ಕಾಂಕ್ರೀಟ್ ರಸ್ತೆ ಮತ್ತು ಬಾಕ್ಸ್ ಚರಂಡಿ ನಿರ್ಮಿಸ್ತಕ್ಕಂಥ ಹಿರಿಮೆ ಇದೆ. ಇನ್ನು ಹತ್ತು ಹಲವು ಹೋರಾಟಗಳಲ್ಲಿ ಭಾಗಿಯಾಗಿ ಸಾಮಾಜಿಕ ನ್ಯಾಯವನ್ನು ಪಾಪ ಬಡವರ ಜನ ಬಡ ಜನಗಳಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿದ್ದೀನಿ. ಅದು ನನಗೆ ಖುಷಿ ತಂದಿದೆ.
ಕೀರ್ತಿರಾಜ್ ಅವರಿಗೆ ನೀವು ಹೋರಾಟದ ಬಗ್ಗೆ ಮಾತಾಡಿದ್ರಿ. ಹೌದು, ನಾವು ಕೂಡ ಗಮನಿಸಿದ್ರೆ ನೀವು ಕೆಲವೊಂದು ವಿಚಾರಗಳ ಕುರಿತಾಗಿ ಧ್ವನಿಯನ್ನು ಎತ್ತೀರಾ.
ಪ್ರಾರಂಭಿಕ ಹಂತದಲ್ಲಿ ಬಾರಿ ದೊಡ್ಡ ಪ್ರಮಾಣದಲ್ಲಿ ಧ್ವನಿಯನ್ನು ಎತ್ತೀರ, ಆದ್ರೆ ಬರ್ತಾ ಬರ್ತಾ ಆ ಒಂದು ಘಟನೆಗಳಿಗೆ ಏನು ಘಟನೆಗಳು ನಡೆದಿರುತ್ತೆ ಆ ಘಟನೆಗಳ ಧ್ವನಿಯನ್ನು ಎತ್ತಿರ್ತೀರಾ, ಆದ್ರೆ ಆ ಒಂದು ಘಟನೆಗಳಿಗೆ ತಾರ್ಕಿಕ ಅಂತ್ಯವನ್ನು ಕಂಡಿದ್ದು ಭಾರಿ ಕಡಿಮೆ. ಅದು ಫಾರ್ ಎಕ್ಸಾಂಪಲ್ ನಿಮ್ಮ ಒಂದೇನು ಪಲ್ಪಿಂಗ್ ವಿವಾದ ಆಗಿರ್ಬೋದು, ಹೀಗೆ ಹಲವಾರು ಘಟನೆಗಳಿದಾವೆ. ಅಂದ್ರೆ ಪ್ರಾರಂಭಿಕ ಹಂತದಲ್ಲಿ ಇದ್ದಂತ ಉತ್ಸಾಹಗಳು ಕೀರ್ತಿರಾಜ್ ಅವರಿಗೆ ಅದನ್ನ ತಾರ್ಕಿಕ ಅಂತ್ಯ ತಗೊಂಡೋಗೋದ್ರಲ್ಲಿ ಇರಲ್ವಾ ಅಂತ.
ಪಲ್ಪಿಂಗ್ ವಿಚಾರ ಅಂತ ನೀವು ಹೇಳಿದ್ದೀರಾ. ಪಲ್ಪಿಂಗ್ ವಿಚಾರ ಎಲ್ಲೋ ಒಂದು ಕಡೆ ಅಧಿಕಾರಿಗಳು ಹಳ್ಳ ಹಿಡಿಸ್ತಕ್ಕಂಥ ಕೆಲಸವನ್ನು ಮಾಡಿ ಸದ್ಯಕ್ಕೆ ಅದು ತಣ್ಣಗಾಗಿದೆ. ಬಟ್ ಆ ಕೆಲಸ ಆಗ ಆ ಪಲ್ಪಿಂಗ್ ವಿಚಾರ ಇನ್ನೂ ಮುಕ್ತಾಯಗೊಂಡಿಲ್ಲ. ಅದರ ಬೆನ್ನತ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತೀನಿ. ಆ ನೀರನ್ನು ಉಪಯೋಗಿಸ್ತಕ್ಕಂಥ ಏನು ಮಕ್ಕಿಕೊಪ್ಪ ಜನಗಳಾಗಿರ್ಬೋದು ಅಥವಾ ಸಾರ್ವಜನಿಕರು ಉಳಿದ ಉಳಿದವರಾಗಿರ್ಬೋದು, ಅವರಿಗೆ ಪ್ರಾಮಾಣಿಕ ನ್ಯಾಯವನ್ನು ಮುಂದಿನ ದಿನಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕೊಡಿಸ್ತೀನಿ ಅನ್ನೋ ಉತ್ಸಾಹ ಆಮೇಲೆ ವಾಗ್ದಾನ ನಾನು ನೀಡ್ತಿದ್ದೀನಿ.
ಕೀರ್ತಿರಾಜ್ ಅವರು, ನಿಮ್ಮ ಮೇಲೆ ಇರುವಂತಹ ಒಂದು ಗಂಭೀರ ಆರೋಪ ಅಂದ್ರೆ ಕೀರ್ತಿ ಎಸ್ ರಾಜ್ ಅವರಿಗೆ ಸಿಟ್ಟು ಜಾಸ್ತಿ, ಆವೇಶ ಜಾಸ್ತಿ, ಆವೇಶದಲ್ಲಿ ಬಾಯಿಗೆ ಬಂದಾಗೆ ಮಾತಾಡ್ತಾರೆ ಅನ್ನೋ ಒಂದು ಮಾತಿದೆ. ಅಂದ್ರೆ ಕೀರ್ತಿ ಎಸ್ ರಾಜ್ ಅವರ ಆವೇಶದಿಂದ ಕೆಲವೊಂದು ಕೆಲಸಗಳಲ್ಲಿ ಹಿನ್ನಡೆ ಆಗಲ್ವಾ?
ಖಂಡಿತ ಇಲ್ಲ. ನೀವು ಹೇಳ್ತಿರ್ಬೋದು, ಇವತ್ತಿನ ಒಂದು ವ್ಯವಸ್ಥೆಯಲ್ಲಿ ಆವೇಶ ಭರಿಸ್ತಕ್ಕಂಥ ಕೆಲಸವನ್ನ ಕೆಲವು ಅಧಿಕಾರಿ ವರ್ಗದವರಾಗಿರ್ಬೋದು ಅಥವಾ ಇತರ ಜನಗಳ ಜನಗಳಾಗಿರ್ಬೋದು ಅದಕ್ಕೆ ಪ್ರೇರೇಪಣೆ ಕೊಡ್ತಕ್ಕಂಥ ಕೆಲಸವನ್ನ ಆಗ್ತಾ ಇದೆ. ಅಂಥ ಸಮಯದಲ್ಲಿ ನಾನು ಆಕ್ರೋಶ ಭರಿತನಾಗಿ ಒಂದು ಹೋರಾಟವನ್ನು ಮಾಡಬೇಕಾಗತ್ತೆ. ಅದು ಜನಗಳಿಗೆ ಕೋಪಿಷ್ಟ ಅದು ಇದು ಅಂತ ಹೇಳ್ಬಿಟ್ಟು ರಾಂಗ್ ಮೆಸೇಜ್ ಹೋಗ್ತಿರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ.
ಈಗ ಅಧಿಕಾರಿಗಳ ವಿಚಾರ ನೀವು ಹೇಳಿದ್ರಿ. ಈ ತಾಲೂಕಿನಲ್ಲಿರುವಂತಹ ಅಧಿಕಾರಿಗಳನ್ನ ಒಂದು ವರ್ಷದ ಹಿಂದೆ ಒಂದು ವರ್ಷದ ಹಿಂದೆ ಅಧಿಕಾರಿಗಳು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಅಧಿಕಾರಿಗಳು ಬದಲಾವಣೆ ಆಗಿದ್ದಾರೆ. ಬಹುತೇಕ ಎಲ್ಲ ಅಧಿಕಾರಿಗಳನ್ನು ನಿಮ್ಮ ಪಕ್ಷದ ಶಾಸಕರಾಗಿರ್ಬೋದು, ಅವರ ಹಿಂಬಾಲಕರೇ ಹಾಕ್ಸಿರುವಂತಹ ಅಧಿಕಾರಿಗಳು ಜಾಸ್ತಿ ಇದ್ದಾರೆ. ಹಾಗಾದ್ರೆ ನಿಮ್ಮ ಪಕ್ಷದವರೇ ಹಾಕ್ತಿರುವಂತಹ ಅಧಿಕಾರಿಗಳು ನಿಮ್ಮ ಕೆಲಸಗಳನ್ನೇ ಮಾಡ್ಕೊಡ್ತಾ ಇಲ್ವಾ ಹಾಗಾದ್ರೆ?
ಅಲ್ಲ, ಇವಾಗ ನೀವು ಹೋರಾಟದ ವಿಚಾರ ಅಂತ ಕೇಳಿದಂಥ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಆಡಳಿತ ಬಂದ ಮೇಲೆ ನಮ್ದು ಹೋರಾಟ ಕಡಿಮೆ ಆಗಿದೆ. ಯಾಕಂದ್ಬಿಟ್ರೆ ನಮ್ಮ ಕೆಲಸ ಆಲ್ಮೋಸ್ಟ್ ಆಗ್ತಾ ಇದೆ.
ಅಲ್ಲ, ಈ ಹೋರಾಟದಲ್ಲಿ ಹಿಂದಿನ ಸರ್ಕಾರಕ್ಕಿಂತ ನಾನು ನೋಡಿದ ಪೈಕಿ ಕೀರ್ತಿ ಎಸ್ ರಾಜ್ ಅವರ ಹೋರಾಟ ಕಳೆದ ಒಂದು ವರ್ಷ ಅವಧಿಯಲ್ಲಿ ಕಳೆದ ಒಂದು ಮೂರ್ನಾಲ್ಕು ತಿಂಗಳಿಂದ ಸ್ವಲ್ಪ ತಣ್ಣಗಾಗಿರ್ಬೋದು. ಬಟ್ ಪ್ರಾರಂಭಿಕ ಆರು ಏಳು ತಿಂಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಇತ್ತು. ತಾಲೂಕು ಕಚೇರಿ ಎದುರುಗಡೆ ನೀವು ಒಬ್ಬರೇ ಹೋಗಿ ಪ್ರತಿಭಟನೆ ಮಾಡ್ತೀರಾ, ಇನ್ನೊಂದು ದಿನ ತಾಲೂಕಾ ಕಚೇರಿ ಒಳಗೆ ಎರಡು ಎರಡು ಮೂರು ಬಾರಿ ಪ್ರತಿಭಟನೆ ಮಾಡ್ತೀರಾ, ಪಲ್ಪಿಂಗ್ ವಿಚಾರದಲ್ಲಿ ಪೊಲೀಸ್ ಠಾಣೆ ಎದುರುಗಡೆ ಹೋಗಿ ಪ್ರತಿಭಟನೆ ಮಾಡ್ತೀರಾ. ಯಾರು ಕೂಡ ನಿಮ್ಮ ಬೆಂಬಲಕ್ಕೆ ಬಂದಿದ್ದು ನಾವು ನೋಡಿಲ್ಲ ಅವತ್ತು. ಅಂದ್ರೆ ಎಲ್ಲೋ ಒಂದ್ ಕಡೆ ಅಧಿಕಾರಿಗಳು ನಿಮ್ಮ ಬೆಂಬಲಕ್ಕೆ ಬರ್ತಾ ಇಲ್ವಾ ಅಂತಂದ್ರೆ ನಿಮ್ಮ ಪಕ್ಷದ ಶಾಸಕರೇ ಹಾಕ್ಸಿರುವಂತ ಅಧಿಕಾರಿಗಳು.
ಇವಾಗ ತಹಸೀಲ್ದಾರ್ ಕಚೇರಿಯಲ್ಲಿ ಮಾಡಿರ್ತಕ್ಕಂಥ ಹೋರಾಟ ಆ ಹುಡುಗನಿಗೆ ನ್ಯಾಯ ಸಿಕ್ತು. ಅದಕ್ಕೆ ಮೇಯ್ನ್ ಕಾರಣ ನಮ್ಮ ಶಾಸಕರು. ಎ ಸಿ ಬಳಿ ಹೋಗ್ಬಿಟ್ಟು ಅವನ ಪಾಣಿಯನ್ನು ತಿದ್ದುಪಡಿ ಮಾಡಿಬಿಟ್ಟು ಅವನಿಗೆ ಎಷ್ಟು ಸಹಕಾರ ಆಗುತ್ತೋ ಅಷ್ಟು ಸಹಕಾರ ಕೊಟ್ಟು ಅವ್ರ ಪಾಣಿ ಸರಿ ಆಗ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅದು ನನ್ನ ಹೋರಾಟನೇ ಕಾರಣ ಆಗಿದೆ. ಸಾಫ್ಟ್ ಆಗಿ ಹೋಗಿದ್ರೆ ಅದು ಖಂಡಿತ ಆಗ್ತಿರ್ಲಿಲ್ಲ. ಹೋರಾಟದಿಂದ ಶಾಸಕರು ಗಮನ ಹರಿಸಿದ್ರು, ಜೊತೆಗೆ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡದೇನೆ ಕೆಲಸ ವಹಿಸ್ಕೊಟ್ರು.
ಅಂದ್ರೆ ಕೀರ್ತಿ ಎಸ್ ರಾಜ್ ಅವರ ಮಾತಿಗೆ ಬೆಲೆ ಕೊಟ್ಟಿಲ್ಲ, ಕೀರ್ತಿ ಎಸ್ ರಾಜ್ ಅವರ ಹೋರಾಟಕ್ಕೆ ಬೆಲೆ ಕೊಟ್ಟು ಕೆಲಸವನ್ನ ಮಾಡ್ಕೊಟ್ಟಿದ್ದಾರೆ ನಿಮ್ಮ ಶಾಸಕರು.
ಹೋರಾಟ ಶಾಸಕರನ್ನ ಪಾಪ ನಮ್ಮ ಎಲ್ಲಾ ವಿಚಾರಗಳಿಗೂ ನಮ್ಮ ಜೊತೆ ಬೆಂಬಲವಾಗಿ ಈಗಿನ ನಡುವೆ ನಿಲ್ತಾ ಇದ್ದಾರೆ. ಹಾಗಾಗಿ ನಾ ಹೇಳಿದ ಕೆಲಸ ಶಾಸಕರ ಬುಡದಲ್ಲಿ ಆಗ್ತಾ ಇದೆ, ಆಗಲ್ಲ ಅಂತ ಏನಲ್ಲ. ಶಾಸಕರು ಕೀರ್ತಿರಾಜ್ಗೂ ಬೆಲೆ ಕೊಡ್ತಾರೆ, ಕೀರ್ತಿರಾಜನ ಹೋರಾಟಕ್ಕೂ ಬೆಲೆ ಕೊಡ್ತಾರೆ.
ಕೀರ್ತಿರಾಜ್, ಪ್ರಮುಖವಾಗಿ ಏನು ಗುಡ್ಡೆ ತೋಟದಲ್ಲಿ ಆ ಹದಿನೇಳು ಮನೆಗಳ ಸ್ಥಳಾಂತರ ವಿಚಾರ ಕಳೆದ ಒಂದು ಎರಡು ಮೂರು ವರ್ಷಗಳಿಂದ ಬಾರಿ ಏನು ಹಿಂದಿನ ಬಾರಿ ಏನು ಮಳೆ ಪ್ರಮಾಣ ಕಡಿಮೆ ಇತ್ತು, ಓಕೆ, ಬಟ್ ಅದ್ರ ಹಿಂದಿನ ವರ್ಷ ಮಳೆಯಾಗಿ ಕೆಲವೊಂದು ಅನಾಹುತಗಳು ಕೂಡ ಆಗಿತ್ತು. ಆ ಹದಿನೇಳು ಮನೆಗಳ ಸ್ಥಳಾಂತರ ಮಾಡಬೇಕೆನ್ನೋ ವಿಚಾರಕ್ಕೆ ಎಲ್ಲಿಗೆ ಬಂದು ನಿಂತಿದೆ?
ಅದರ ವಿರುದ್ಧ ನಿರಂತರ ಶತ ಪ್ರಯತ್ನದಲ್ಲಿ ನಾನಿವಾಗಲೇ ಕಟಾರಿಯಾ ಸಾಹೇಬ್ರನ್ನಾದರಾಗಿರ್ಬೋದು, ಶಾಸಕರನ್ನಾದರಾಗಿರ್ಬೋದು, ಡಿ ಸಿಗಳನ್ನಾದರಾಗಿರ್ಬೋದು, ಸ್ಥಳೀಯ ಎಲ್ಲರ ಅಧಿಕಾರಿಗಳಿಗೆ ನಿರಂತರ ಸಂಪರ್ಕದಲ್ಲಿದ್ದೀನಿ. ಇನ್ನು ಕೆಲವೇ ಕೆನಗಳ ದಿನಗಳಲ್ಲಿ ಅಥವಾ ಕೆಲವು ತಿಂಗಳುಗಳು ಆಗಬಹುದು. ಇದು ಸರ್ಕಾರಿ ಉನ್ನತ ಮಟ್ಟದಲ್ಲಿ ಆಗ್ತಕ್ಕಂಥ ಒಂದು ವಿಶೇಷ ಒಂದು ಪ್ಯಾಕೇಜ್ ಇದು. ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹದಿನೇಳು ಮನೆಗಳಿಗೆ ಗುಡ್ಡೆ ತೋಟದಲ್ಲೇ ಪ್ರಾಮಾಣಿಕವಾಗಿ ಅಲ್ಲೇ ನೆಲೆ ಕಲಿಸ್ತಕ್ಕಂಥ ಪ್ರಯತ್ನವನ್ನು ನೂರಕ್ಕೆ ನೂರು ಮಾಡ್ತೀನಿ. ಅದು ಆಗುತ್ತೆ ಅನ್ನೋ ವಿಶ್ವಾಸ ನನಗಿದೆ. ಅದು ಆಗುತ್ತೆ,
ಈಗ ಪ್ರಮುಖವಾಗಿ ಮಳೆಗಾಲ ಪ್ರಾರಂಭವಾಗಿರುವಂಥದ್ದು, ಈ ಹಿನ್ನೆಲೆಯಲ್ಲಿ ಅವರಿಗೇನಾದ್ರು ಈ ಮಳೆಗಾಲದಲ್ಲಿ ಯಾವುದೇ ಅನಾಹುತಗಳಾಗದೇ ಇರೋ ರೀತಿಯಲ್ಲಿ ಮುಂಜಾಗ್ರತಾ ಕ್ರಮ ಏನಾದ್ರು ತಗೊಂಡಿದ್ದಾರಾ?
ಖಂಡಿತ ತಗೊಂಡಿದ್ದೀವಿ. ಅಧಿಕಾರಿ ಸಂ ಅಧಿಕಾರಿಗಳ ಸಮ್ಮುಖದಲ್ಲಿ ಗುಡ್ಡೆತೋಟ ಗ್ರಾಮ ಪಂಚಾಯಿತಿಯಲ್ಲಿ ಅವ್ರನ್ನೆಲ್ಲ ಕರೆಸಿ ಒಂದು ಮೀಟಿಂಗ್ ಆಗಿದೆ. ಅಂಥ ಸಂದರ್ಭ ಒದಗಿದ ಆ ಸಂದರ್ಭದಲ್ಲಿ ಈ ಇದೇನು ಪ್ರಕೃತಿ ವಿಕೋಪ ನಡೆದಂಥ ಸಂದರ್ಭದಲ್ಲಿ ಅವ್ರನ್ನ ಎಲ್ಲಿ ಸ್ಥಳಾಂತರ ಮಾಡಬೇಕು, ಹೇಗೆ ನಮ್ಮ ಜನಗಳನ್ನ ನಾವು ಕಾಪಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಎಲ್ಲ ಸಂಗ್ರಹ ಮಾಡಿದೀವಿ. ಅವರಿಗೂ ಕೂಡ ಮಾಹಿತಿ ಕೊಟ್ಟಿದ್ದೀವಿ. ನಿರಾಶ್ರಿತರ ಕೇಂದ್ರಗಳು ಎಲ್ಲವನ್ನೂ ಕೂಡ ಗುರುತುಪಡಿಸಿದೀವಿ. ಅಲ್ಲಿಗೆ ಶಿಫ್ಟ್ ಮಾಡಿಬಿಟ್ಟು ಅವ್ರಿಗೆ ಯಾವುದೇ ಜನಗಳಿಗೆ ತೊಂದರೆ ಆಗ್ತಕ್ಕಂಥ ತೊಂದರೆ ಆಗದಂಗೆ ನೋಡ್ತಕ್ಕಂಥ ವ್ಯವಸ್ಥೆಯನ್ನು ಇವಾಗಲೇ ಮಾಡಿದ್ದೀವಿ.
ಕೀರ್ತಿರಾಜ್ ಅವರು, ಈಗ ನೀವೇನು ಗುಡ್ಡೆತೋಟ ಗ್ರಾಮ ಪಂಚಾಯತಿಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಸದಸ್ಯರಿರುವಂಥದ್ದು, ನೀವು ಕೂಡ ಅಲ್ಲಿನ ಮಾಜಿ ಅಧ್ಯಕ್ಷರಾಗಿದ್ದೀರಿ. ಈಗ ನಿಮ್ಮ ಪಂಚಾಯತಿ ಮೇಲೆ ಒಂದು ಗಂಭೀರ ಆರೋಪ ಬಂದಿರುವಂಥದ್ದು, ಗುಡ್ಡೆತೋಟ ಗ್ರಾಮ ಪಂಚಾಯತಿ ಭ್ರಷ್ಟಾಚಾರ ದುರಾಡಳಿತ ಹೆಚ್ಚಾಗಿದೆ ಅಂತ ಮಾಜಿ ಸದಸ್ಯರೊಬ್ಬರು ಆರೋಪವನ್ನು ಮಾಡಿದ್ದಾರೆ. ಅಂದ್ರೆ ಗುಡ್ಡೆತೋಟ ಗ್ರಾಮ ಪಂಚಾಯತಿ ಈ ರೀತಿ ಭ್ರಷ್ಟಾಚಾರ ದುರಾಡಳಿತ ಏನಾದ್ರು ನಡೀತಾ ಇದೆಯಾ?
ಆರೋಪಗಳು ಮಾಡ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಇದು ಹೇಗಿದೆ ಅಂದ್ಬಿಟ್ರೆ ಭೂತನ ಬಾಯಲ್ಲಿ ಭಗವದ್ಗೀತೆ ಕೇಳಿದ ಥರ ಆಗ್ತಿದೆ ನಮಗೆ. ಹಿಂದಿನ ಬೋರ್ಡಲ್ಲಿ ನಡೀತಕ್ಕಂಥ ಅತ್ಯಂತ ಕೆಟ್ಟ ಭ್ರಷ್ಟ ವ್ಯವಸ್ಥೆ, ಭ್ರಷ್ಟ ಆಡಳಿತ, ಅಧಿಕಾರ ದುರುಪಯೋಗಗಳು ಈ ದಾಖಲೆ ಸಮೇತವಾಗಿ ಬಿಡುಗಡೆ ಮಾಡ್ತಕ್ಕಂಥ ಕೆಪಾಸಿಟಿ ನಮಗಿದೆ. ಇವತ್ತು ನಮ್ಮ ಮೇಲೆ ಯಾರು ಆರೋಪ ಮಾಡಿದಾರೋ ಅವರು ದಾಖಲೆ ಸಮೇತ ಬಿಡುಗಡೆ ಮಾಡಬೇಕು. ಕೇವಲ ಒಬ್ಬ ನಾಯಕನ ಮೇಲಾಗಲಿ, ಕೇವಲ ಒಂದು ಅತ್ಯಂತ ಜನಪ್ರಿಯ ಇಡೀ ತಾಲೂಕಿನಲ್ಲಿ ಜನಪ್ರಿಯ ಆದಂಥ ಪಂಚಾಯತಿ ಮೇಲೆ ನಿರಾಧಾರ ಅಪರಾಧ ಮಾಡ್ತೀರಲ್ಲ, ಅದು ತಪ್ಪು ತಿಳುವಳಿಕೆ ಅವರಿಗೆ ಇರ್ತಕ್ಕಂಥದ್ದು. ಈ ಕಳೆದ ಬಾರಿ ನಡೀತಕ್ಕಂಥ ಭ್ರಷ್ಟಾಚಾರದಲ್ಲಿ ಕೆಲವೊಂದು ಎಳೆ ಎಳೆಯಾಗಿ ಹೇಳ್ತಿ ಹೇಳ್ತೀನಿ ಬೇಕಾದ್ರೆ ನಾನು ಅವ್ರಿಗೆ ಅದನ್ನ ಕ್ವಶನ್ ಮಾಡಿ ತೊಂದರೆ ಇಲ್ಲ. ಬಸ್ತಿ ಬಾಳಕಿ ತೋಟದ ರಸ್ತೆಗೆ, ಸರ್ಕಾರಿ ಜಾಗದ ಒಂದು ರಸ್ತೆಗೆ ಪಾಪ ನೂರಾರು ಜನ ಅಮಾಯಕ ರೈತರು ಕಷ್ಟಪಟ್ಟು ಕೂಡಿರ್ತಕ್ಕಂಥ ಲಕ್ಷಾಂತರ ರೂಪಾಯಿನ ಲೂಟಿ ಹೊಡೆದು ಭ್ರಷ್ಟಾಚಾರ ಮಾಡಿದ್ರಲ್ಲ, ಅದ್ರ ಬಗ್ಗೆ ದಾಖಲಾತಿ ಪಂಚಾಯತಿ ಹಿಡ್ದೇನೆ ಭ್ರಷ್ಟಾಚಾರ ನಡೆಸಿದಾರಲ್ಲ, ಇದು ಭ್ರಷ್ಟಾಚಾರ ಅಲ್ವಾ? ಒಂದನೇದು. ಎರಡನೇದು, ಅದೇ ಯಾವುದೇ ದಾಖಲಾತಿಗಳು ಇಲ್ದೇನೆ ಅದೇ ಒಂದು ಕುಟುಂಬಕ್ಕೆ ಮೂರು ನಾಲ್ಕು ಮನೆಗಳನ್ನ ಯಾವುದೇ ದಾಖಲಾತಿ ಇಲ್ದೇನೆ ಅದಕ್ಕೆ ಹಸ್ತಾಂತರ ಮಾಡಿ ಅಧಿಕಾರಿಗಳ ಅಧಿಕಾರ ದುರುಪಯೋಗ ಪಡಿಸಿದಾರಲ್ವಾ, ಇದು ಭ್ರಷ್ಟಾಚಾರ ಅಲ್ವಾ? ಮಾನ್ಯ ಮಾಜಿ ಸಚಿವರು ಹಾಗೂ ಶಾಸಕರಾದ ಡಿವರಾಜ್ ಜಿ ಡಿ ಎನ್ ಜೀವರಾಜ್ ಅವರಿಗೆ ನಾವೊಂದು ಕ್ವಶನ್ ಕೇಳ್ತೀನಿ. ಒಬ್ಬ ಯಾವ ನಿಮ್ಮ ಅಧಿಕಾರಿ ಅವಧಿಯಲ್ಲಿ ಎಷ್ಟು ನೀವು ಅಧಿಕಾರಿ ದುರ್ಬಳಕೆ ಮಾಡ್ಕೊಂಡಿದ್ದೀರಾ ಅಂದ್ಬಿಟ್ರೆ ಒಂದು ಒಂದು ಮೂರ್ನಾಲ್ಕು ಜನ ಹಕ್ಕುಪತ್ರಗಳನ್ನ ಯಾವುದೇ ದಾಖಲಾತಿ ಇಲ್ದೇನೆ ನೀವು ನೀಡಿರ್ತೀರಲ್ಲ, ಇದಕ್ಕೇನು ಉತ್ತರ ಕೊಡ್ತೀರಾ? ಇವತ್ತು ನೋಡಿದ್ರೆ ಅಲ್ಲಿ ಇಲ್ಲಿ ಪ್ರತಿಭಟನೆ ಮಾಡ್ತೀರಾ, ಶಾಸಕರನ್ನ ಬಾಯಿ ಬಂದಂಗೆ ಮಾತಾಡ್ತೀರಾ. ನಿಮ್ಮ ಹಿಂಬ
ಪ್ರತಿಭಟನೆ ಮಾಡೋದು ಅವ್ರ ಹಕ್ಕಲ್ವಾ? ನೀವು ಹೇಳೋದು ಹೇಗೆ ಅಂದ್ರೆ ಪ್ರತಿಭಟನೆ ಮಾಡಬಾರ್ದ, ನೀವು ಕೂಡ ಪ್ರತಿಭಟನೆ ಮಾಡಿದ್ದೀರಾ.
ಖಂಡಿತ ಖಂಡಿತ ಖಂಡಿತ
ನಿಮ್ಮ ಶಾಸಕರು ನಿಮ್ಮ ಸರ್ಕಾರ ಇದ್ದಾಗ ತಾಲೂಕು ಕಚೇರಿ ಎದುರುಗಡೆ ಪ್ರತಿಭಟನೆ ಮಾಡಿದ್ದೀರಾ. ಪ್ರತಿಭಟನೆ ಮಾಡೋದು ಅವರವರ ಹಕ್ಕು, ಪ್ರತಿಭಟನೆ ಮಾಡೋದೇ ತಪ್ಪನ್ನೋದು ಅದು ಎಲ್ಲೊಂದ್ ಕಡೆ ನೀವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದೀವಿ ನಾವು.
ಪ್ರ ಪ್ರಜಾಪ್ರಭುತ್ವದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೂ ಪ್ರ ಪ್ರತಿಭಟನೆ ಮಾಡತಕ್ಕಂಥ ಹಕ್ಕಿದೆ. ಅದನ್ನ ನಾನು ಅಲ್ಲಗಳೆಯುವುದಿಲ್ಲ, ಅದನ್ನ ಮಾಡ್ಲಿ ಅಂತಾನೆ ಹೇಳ್ತೀವಿ. ನಿರಾಧಾರ ಆರೋಪ ಮಾಡಿಬಿಟ್ಟು ಈ ತರ ಬೋಗಸ್ ಹಕ್ಕು ಪತ್ರಗಳನ್ನೆಲ್ಲ ಕೊಟ್ಟಿದಾರಲ್ಲ, ಇದ್ರ ಬಗ್ಗೆ ತನಿಖೆ ಆಗೋದು ಬೇಡವಾ? ಇದೇ ತರದ ಬೋಗಸ್ ಹಕ್ಕು ಪತ್ರಗಳನ್ನ ಇದೇ ತರದ ಬೋಗಸ್ ಹಕ್ಕು ಪತ್ರಗಳನ್ನ ಮಾನ್ಯ ನಮ್ಮ ಶಾಸಕರು ನೀಡಬೇಕಾ, ಅಥವಾ ಕಾನೂನು ಪ್ರಕಾರವಾಗಿ ನೀಡಿಬಿಟ್ಟು ಕೊಟ್ಟಂತ ಹಕ್ಕುಪತ್ರಕ್ಕೆ ನ್ಯಾಯಯುತವಾದಂಥ ಒಂದು ಗೌರವಯುತ ಒಂದು ಹಕ್ಕುಪತ್ರ ಕೊಡ್ಬೇಕಂತ ಯಾವ್ದು ಡಿಸೈಡ್ ಮಾಡ್ಬೇಕಾಗಿದ್ರೆ? ಈ ತರ ಬೋಗಸ್ ತನ್ನ ಹಿಂಬಾಲಕರಿಗೆ ಮಾತ್ರ ಕೊಟ್ಟಿರ್ತಕ್ಕಂಥದ್ದು. ಇದೇ ಹಕ್ಕುಪತ್ರನ ಸಾರ್ವಜನಿಕವಾಗಿ ಎಲ್ಲರಿಗೂ ಕೊಟ್ಟಿದ್ರೆ, ಯಾವ ಯಾವ ನೈಂಟಿ ಫೋರ್ ಸಿಗೆ ಅರ್ಜಿ ಹಾಕಿದವ್ರಿಗೆಲ್ಲರಿಗೂ ಇದೇ ರೂಲ್ಸ್ನ ವೈಲೇಟ್ ಮಾಡಿ ಕೊಟ್ಬಿಟ್ಟಿದ್ರೆ ನಾವು ಖುಷಿ ಆಗ್ತಿದ್ವಿ, ಪಾಪ ಅವನಿಗೂ ಸಿಕ್ಕಿದೆ ಇವನಿಗೂ ಸಿಕ್ಕಿದೆ ಹೋಗ್ಲಿ ಅಂತ. ಇವರು ಹಿಂಬಾಲಕರಿಗೆ ಮಾತ್ರ ಎಲ್ಲ ಕಾನೂನು ಮೀರಿ ಅಧಿಕಾರ ದುರುಯೋಗ ದುರುಪಯೋಗ ಪಡಿಸ್ಕೊಂಡು ಕೊಟ್ಟಿದಾರಲ್ಲ ಹಕ್ಕುಪತ್ರ, ಇದು ನ್ಯಾಯವಾ? ಇದನ್ನ ಇಟ್ಕೊಂಡು ಅವ್ರು ಮತ್ತೆ ಪ್ರತಿಭಟನೆ ಮಾಡ್ಬೇಕ? ಇದು ಯಾವ ಸಮಾಜ, ಯಾವ ಥರದ ಪ್ರತಿಭಟನೆಗಳು? ಇದು ನಾಚಿಕೆಗೇಡಿನ ಸಂಗತಿ ಅಲ್ವಾ? ಆಗಿದ್ರೆ
ಅಂದ್ರೆ ನಿಮ್ಮ ಪ್ರಕಾರ ಪ್ರತಿಭಟನೆ ಮಾಡಬಾರ್ದಾಗಾದ್ರೆ,
ಖಂಡಿತ ಮಾಡಬೇಕು ಪ್ರತಿಭಟನೆ. ಪ್ರತಿಭಟನೆ ಮಾಡಿದ್ರೇನೆ ಒಂದು ಸರ್ಕಾರಕ್ಕೆ ಒಂದು ಗಮನ ಹರಿಸತಕ್ಕಂಥ ಕೆಲಸ ಆಗ್ತದೆ. ಎಲ್ಲೋ ಒಂದ್ ಕಡೆ ಆಡಳಿತ ವ್ಯವಸ್ಥೆ ತಪ್ಪಾಗಿದೆ ಅಂತ ಬಿಟ್ಟು ಮನವರಿಕೆ ಆಗ್ತದೆ. ಆದರೆ ಪ್ರತಿಭಟನೆ ಮಾಡದೇ ಇದೆಯಲ್ಲ, ಅದು ಮಾಡೋದು ದುರುದ್ದೇಶ ಇಟ್ಕೊಂಡು ಮಾಡೋ ಪ್ರತಿ ಪ್ರತಿಭಟನೆ ಬೇರೆ, ಸಾರ್ವಜನಿಕವಾಗಿ ಸಾರ್ವಜನಿಕ ಲಾಭಕ್ಕೋಸ್ಕರ ಮಾಡ್ತಕ್ಕಂಥ ಪ್ರತಿಭಟನೆಗಳು ಬೇರೆ ಆಗ್ತವೆ.
ಅಂದ್ರೆ ಕೀರ್ತಿರಾಜ್ ಅವರು ಪ್ರತಿಭಟನೆ ಮಾಡಿದ್ರೆ ಮಾತ್ರ ಸಾರ್ವಜನಿಕ ಲಾಭ, ಬೇರೆಯವರು ಪ್ರತಿಭಟನೆ ಮಾಡಿದ್ರೆ ಅದು ದುರುದ್ದೇಶ.
ನಾನು ನನ್ನ ವೈಯಕ್ತಿಕ ಹಿತಾಸಕ್ತಿಗಾಗಿ ಯಾವ ಪ್ರತಿಭಟನೆಯೂ ಮಾಡಿಲ್ಲ ಇದುವರೆಗೂ. ಎಲ್ಲ ಸಾರ್ವಜನಿಕೋಸ್ಕರ ನಾನು ಮಾಡಿದ ಪ್ರತಿಭಟನೆ ಅಷ್ಟಕ್ಕೂ ನಾನು ತಾರ್ಕಿಕ ಅಂತ್ಯ ಕಳಿಸಿದ್ದೀನಿ. ನನ್ನ ಜೊತೆ ಬಂದಂಥ ಜನಗಳಿಗೆ ನ್ಯಾಯ ಒದಗಿಸ್ಕೊಟ್ಟಿದ್ದೀನಿ.
ಆ ಕೀರ್ತಿರಾಜ್ ಅವರೇ, ನೀವೀಗ ಮಾತಾಡ್ತಾ ಹೇಳಿದ್ರಿ ಜನಪ್ರಿಯ ಪಂಚಾಯಿತಿ ಗುಡ್ಡೆತೋಟ ಅಂತ ಹೇಳಿದ್ರಿ. ನಾವು ಕೂಡ ನೋಡಿದ್ವಿ ಗುಡ್ಡೆತೋಟದಲ್ಲಿ ನಾನು ಹಲವಾರು ಸುದ್ದಿಗಳನ್ನ ಮಾಡಿದ್ದೀನಿ. ಒಬ್ಬ ಬಾರಿ ಖುಷಿಯಾಗುವ ಸುದ್ದಿ ಅಂತೂ ಒಂದು ಮಾಡಿಲ್ಲ. ಬಹುತೇಕ ಬಹುತೇಕ ದಾರಿ ವಿವಾದ, ಗಲಾಟೆ, ಆಗ ಕೇಸ್ಗಳು, ದೂರು ಪ್ರತಿದೂರು, ಈ ರೀತಿಯ ವಿಚಾರಗಳಿಗೆ ನಿಮ್ಮ ಗುಡ್ಡೆತೋಟ ಜನಪ್ರಿಯ ಆಗ್ತಾ ಇದೆ ಅಂತ ಹೇಳಿದ್ರೆ ಏನ್ ನೀವು?
ಖಂಡಿತ ಅಲ್ಲ. ನೀವು ಬರೀ ನಮ್ಮ ಗಲಾಟೆಗಳನ್ನು ಮಾತ್ರ ನೋಡಿದ್ದೀರಾ, ನಮ್ಮ ಅಭಿವೃದ್ಧಿ ಕಾರ್ಯಗಳ ಬಗ್ಗೆನೂ ಅಭಿವೃದ್ಧಿ ಕಾರ್ಯಗಳನ್ನು ಹೇಳಿದ್ದೀವಲ್ಲ.
ಅಲ್ಲ, ಬೇರೆ ವಿಚಾರಗಳನ್ನ ನೀವು ಹೇಳೋದೇ ಇಲ್ಲ ಅಲ್ಲ. ನೀವು ಬರೀ ದಾರಿ ವಿಚಾರ, ಆಮೇಲೆ ಏನು ಬೇಲಿ ಕೀಳು ವಿಚಾರ, ಹಾಗೆ ಬೇರೆ ಬೇರೆ ವಿಚಾರಗಳನ್ನ ಹೇಳ್ತೀರ ವಿನಃ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಮಾತಾಡಲ್ಲ ನೀವು.
ನಾನು ಮುಂಚೆನೇ ಅಭಿವೃದ್ಧಿ ಬಗ್ಗೆ ಮಾತಾಡಿದ್ದೀನಿ. ಸರ್ವೆ ನಂಬರ್ ನೂರ ಎಂಬತ್ತೊಂಬತ್ತು ನಾಯಕನಕಟ್ಟೆ ಲೇಔಟ್ನ ಅಭಿವೃದ್ಧಿ ಪಡಿಸೋದಕ್ಕೆ ನನ್ನ ಹೋರಾಟ ಮುಖ್ಯ ಆಯಿತು. ನಮ್ಮೆಲ್ಲ ಸದಸ್ಯರ ರಾಜೀನಾಮೆ ಮುಖ್ಯ ಆಯಿತು. ಅಲ್ಲಿ ತನಕ ಅಧಿಕಾರಿಗಳು ನಿದ್ದೆ ವಹಿಸ್ತಾ ಅವಾಗ ಸರ್ಕಾರ ನಮ್ದಿರಲಿಲ್ಲ. ಒಂದು. ಎರಡನೇದು, ಅನೇಕ ಬಿಲ್ಡಿಂಗ್ಗಳು. ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಸ್ಕೂಲಿಗೆ ಒಂದು ಇಪ್ಪತ್ತೆರಡು ಲಕ್ಷ ರೂಪಾಯಿ ಬಿಲ್ಡಿಂಗ್ ಬಂದಿತ್ತು. ಹಿಂದಿನ ಬೋರ್ಡಿಗೆ ಒಂದು ಸ್ಥಳ ತೋರ್ಸೋಕ್ಕೂ ಒಂದು ವ್ಯವಸ್ಥೆ ಇರಲಿಲ್ಲ. ನಾವು ಅದೊಂದು ಗ್ಲಾಪ್ಸ್ ಆಗೋ ಅಮೌಂಟನ್ನು ಅದೇ ಸ್ಥಳದಲ್ಲಿ ಮಾಡಿಸ್ಬಿಟ್ಟು ಇವತ್ತು ಆ ಭಾಗದಲ್ಲಿ ಉನ್ನತ ಮಟ್ಟದ ಶಿಕ್ಷಣವನ್ನು ಆ ಭಾಗದ ಶಾಲೆಯ ಶಿಕ್ಷಕರು ನೀಡ್ತಾ ಇದ್ದಾರೆ. ಇವು ಇದು ಅಭಿವೃದ್ಧಿ ಕೆಲಸನೇ. ಇನ್ನೊಬ್ರು ಜೈಪುರದ ಸತ್ಯನಾರಾಯಣ ಶ್ರೇಷ್ಠಿ ಅನ್ನೋರು ಗುಡ್ಡೇತೋಟ ಗ್ರಾಮಕ್ಕೆ ಶಾಲೆಯ ಒಂದು ಮೈದಾನಕ್ಕೋಸ್ಕರ ಎರಡು ಎಕರೆ ಜಾಗವನ್ನ ದಾನವಾಗಿ ಪಂಚಾಯತಿಗೆ ನೀಡಿದ್ರು. ಪಾಪ ಅವರ ಹೆಸರನ್ನು ಎಲ್ಲೂ ಕೂಡ ಪ್ರಸ್ತಾಪನೆ ಮಾಡ್ತಿರ್ಲಿಲ್ಲ, ಒಂದು ಹೆಸರು ಒಂದು ಬೋರ್ಡ್ ಸಮೇತನೂ ಹಾಕಿರ್ಲಿಲ್ಲ. ಅದನ್ನ ಇವತ್ತು ನಾನು ಶಾಸಕರ ಅಮೃತ ಗ್ರಾಮ ಯೋಜನೆಯಲ್ಲಿ ಗುಡ್ಡೆ ತೋಟಕ್ಕೆ ತಂದು ಆ ಯೋಜನೆ ಅಡಿಯಲ್ಲಿ ಅಲ್ಲೊಂದು ರಂಗಮಂದಿರವನ್ನು ಬಹುತೇಕ ಪೂರ್ಣ ಹಂತಕ್ಕೆ ಬಂದಿದೆ. ಒಂದು ಸ್ವಲ್ಪ ಅನುದಾನ ಬೇಕು, ಶಾಸಕರು ಕೊಡ್ತೀನಿ ಅಂತ ಹೇಳಿದರೆ ಆ ಅನುದಾನವನ್ನು ನೀಡಿ ಪಾಪ ಪುಣ್ಯಾತ್ಮನ ಹೆಸರು ಇಡಬೇಕಂತ ತೀರ್ಮಾನ ಮಾಡಿದ್ದೀವಿ. ಇವೆಲ್ಲ ನಿಮ್ಮ ಅಭಿವೃದ್ಧಿ ವಿಚಾರ ಅಂತ ಬಿಟ್ಟು ಅನ್ಸೋದಿಲ್ವಾಗಿದ್ರೆ
ನೀವು ಅದನ್ನ ಹೇಳ್ಬೇಕು ಅಭಿವೃದ್ಧಿ ವಿಚಾರಗಳು. ನೀವು ಯಾವ ಗಲಾಟೆ ಮಾಡ್ತೀರಾ? ತಾಲೂಕು ಕಚೇರಿಗೆ ಬಂದು ನೀವು ಇದ್ರ ಬಗ್ಗೆ ಎಲ್ಲೂ ಮಾತಾಡಲ್ಲ. ನೀವು ಮಾತಾಡೋದು ಯಾವುದು ದಾರಿ ವಿವಾದ ಆಗಿರ್ಬೋದು, ಬೇಲಿಕಳು ವಿಚಾರ ಆಗಿರ್ಬೋದು, ಈ ರೀತಿ ದೂರು ಪ್ರತಿ ದೂರು ಈ ವಿಚಾರಗಳನ್ನೇ ಮಾತಾಡ್ತಿರುವನ. ಅಭಿವೃದ್ಧಿ ಕೆಲಸಗಳು ಮಾಡಿದೀವಿ ಅನ್ನೋ ಮಾತಾಡ್ಬೇಕಾದ್ರೆ ನೀವೇ ಮಾತಾಡ್ಬೇಕಲ್ಲ ಅದನ್ನು ಕೂಡ.
ಅಭಿವೃದ್ಧಿ ವಿಚಾರವಾಗಿ ನಾವು ಮಾತಾಡ್ತಕ್ಕಂಥ ನೆಸೆಸಿಟಿ ಇಲ್ಲ. ಅಭಿವೃದ್ಧಿ ವಿಚಾರ ಗುಡ್ಡೆತೋಟ ಗ್ರಾಮ ಪಂಚಾಯತಿ
ಅಂದ್ರೆ ಬರೀ ದೂರು ಪ್ರತಿ ದೂರು ಈ ರೀತಿ ಗೊಂದಲ ವಿವಾದಗಳದ್ದು ಬರೀ ಕುರಿತಾಗಿ ಮಾತ್ರ ಮಾತಾಡ್ತೀರಾ?
ಅಲ್ಲ. ಗುಡ್ಡೆತೋಟ ಗುಡ್ಡೆತೋಟ
ಅಲ್ಲಿಂದ ಏನಾದ್ರು ಲಾಭ ಇದೆಯಾ ನಿಮಗೆ? ಈ ವಾದ ವಿವಾದ, ಈ ಗೊಂದಲಗಳು, ಈ ವಿಚಾರಗಳ ಕುರಿತಾಗಿ ಮಾತಾಡಿದ್ರೆ ಏನಾದ್ರು ಅನುಕೂಲ ಇದೆಯಾ ನಿಮ್ಗೆ?
ಗುಡ್ಡೆತೋಟ ಗ್ರಾಮ ಪಂಚಾಯತಿ ಏನು ನಾವು ಹತ್ತು ಜನ ಸದಸ್ಯರಿದ್ದೀವಿ. ಹತ್ತು ಜನ ಸದಸ್ಯರು ಅಭಿವೃದ್ಧಿ ಪರ ಚಿಂತನೆ ಮಾಡ್ತಕ್ಕಂಥ ಸದಸ್ಯರಿದ್ದೀವಿ. ಹಾಗಾಗಿ ಅಭಿವೃದ್ಧಿ ಪರವಾಗಿ ಅಲ್ಲಿ ನಾವು ನಾನು ಚಿಂತೆ ಮಾಡಿಲ್ಲ, ಪ್ರಶಾಂತ್ ಅವ್ರು ಚಿಂತೆ ಮಾಡ್ತಾರೆ, ಪ್ರಶಾಂತ್ ಮಾಡಿಲ್ಲ ರವಿ ಅವ್ರು ಮಾಡ್ತಾರೆ, ರವಿ ಮಾಡಿಲ್ಲ ಉದಯ್ ಕುಮಾರಿ ಮಾಡ್ತಾರೆ, ರೇಖಾ ಅವ್ರು ಮಾಡ್ತಾರೆ. ಹೀಗೆ ಅನೇಕ ಹತ್ತು ಜನ ಸಮಸ್ಯೆನೂ ಅಭಿ ಹತ್ತು ಜನ ಸದಸ್ಯರುಗಳು ಕೂಡ ಅಭಿವೃದ್ಧಿ ಪರ ಚಿಂತನೆ ಮಾಡ್ತಾರೆ. ಹಂಗೆ ರೀತಿ ನಾನು ಅಭಿವೃದ್ಧಿ ಪರ ನಾನು ಮಾಡಿದ್ದೀನಿ ಅಂತ ಹೇಳಕ್ ನನಗೆ ಇಷ್ಟಪಡಲ್ಲ. ನಾವೆಲ್ಲರೂ ಸೇರ್ ಮಾಡಿದ್ದೀವಿ ಅಂತ ನಾವು ಹೇಳ್ತೀವಿ.
ಎಸ್, ಹಂಗಾರೆ ಉಳಿದ ಹತ್ತು ಜನ ಸದಸ್ಯರು ಅಭಿವೃದ್ಧಿ ಪರ ಚಿಂತೆ ಮಾಡ್ತಾರೆ.
ನಾವು
ಕೀರ್ತಿರಾಜ್ ಅವರು ಎಲ್ಲಿ ವಾದ ಮಾಡೋದು, ಎಲ್ಲಿ ಗಲಾಟೆ ಮಾಡೋದು, ಈ ರೀತಿಯ ಗೊಂದಲಗಳ ವಿಚಾರಗಳ ಕುರಿತಾಗಿ ಚಿಂತನೆ ಮಾಡ್ತಾರೆ. ಹಾಗಾದ್ರೆ
ನೀವು ಹತ್ತು ಜನ ಅಂತ ಹೇಳಿದ್ರೆ ಹತ್ತರಲ್ಲಿ ನಾನು ಹತ್ತನೇನೆಯ, ನಾನೇ ಹತ್ತವನು.
ಹನ್ನೊಂದು ಮೆಂಬರ್ಗಳಿದೆ.
ಟೋಟಲಿ ಹನ್ನೊಂದರಿದೆ.
ಹಾ, ಹಂಗೆ ಹೇಳಿ ಮತ್ತೆ.
ನಾವು ಹತ್ತು ಜನ ಕಾಂಗ್ರೆಸ್ ಬೆಂಬಲಿತ ಮೆಂಬರು, ನಾನು ಹತ್ತನವನು.
ಹಾ,
ಹತ್ತನೇವನು ಅದ್ರ ಬಗ್ಗೆನೇ ಚಿಂತೆ ಮಾಡ್ತಾನೆ. ಹೋರಾಟಗಳು ಎಲ್ಲಿ ಆಗ್ತವೆ ಅಂದ್ಬಿಟ್ರೆ ಎಲ್ಲೋ ಒಂದು ಅಮಾಯಕರು ಅಥವಾ ಯಾರು ಬೆಂಬಲಿತ ಬೆಂಬಲಿತನೇ ಇಲ್ದಿದ್ದವರು ನನ್ನ ಪರವಾಗಿ ಬಂದಿದ್ದದ್ದು ಒಂದು ಸಮಸ್ಯೆ ಆಗಿದೆ, ನೀವು ಬನ್ನಿ ಅಣ್ಣ ಅಂತ ಕರೆದಾಗ ಖಂಡಿತವಾಗಿ ನಾ ಹಿಂಜರಿಕೆ ಪ್ರಶ್ನೆ ಇಲ್ಲ. ಅವ್ನು ಯಾವ ಪಾರ್ಟಿ ಬೇಕಾದ್ರೂ ಆಗಿರಲಿ, ಅವನ ಪರ ನಿಂತು ಅದು ಸತ್ಯ ಅನಿಸಿದೆ, ಅವನ ಪರ ನಿಂತು ಅವನಿಗೆ ನ್ಯಾಯ ದೊರಕಿಸ್ಕೋಸ್ಕರಂತ ಕೆಲಸವನ್ನು ಮಾಡಿದ್ದೀನಿ. ಎಲ್ಲೂ ವಿವಾದವನ್ನಾಗಲಿ ಅಥವಾ ನನ್ನ ಹೆಸರಿಗೋಸ್ಕರ ಆಗಲಿ ಅಥವಾ ಇನ್ನೂ ಯಾವುದೋ ಲಾಭಕ್ಕೋಸ್ಕರ ಆಗಲಿ ನಾನು ಮಾಡಿರ್ತಕ್ಕಂಥದ್ದಲ್ಲ. ಇದುವರೆಗೂ ಮಾಡ್ತಕ್ಕಂಥ ಎಲ್ಲ ಹೋರಾಟಗಳು ಜನಪರ ಹೋರಾಟ ಆಗಿದ್ದಾವೆ.
ಹಾಗೆ ನೀವ್ ಹೇಳಿದ್ರಿ ಬಿಜೆಪಿ ಆದ್ರೂ ಕೆಲಸ ಮಾಡ್ಕೊಡ್ತೇನೆ ನೀವು ಹೇಳಿದ್ರಿ, ಈಗಷ್ಟೇ ನೀವು ಮಾತನ್ನು ಹೇಳಿದ್ರಿ.
ಹೌದು ಹೌದು,
ಹಾಗೆ ನೀವೇನು ಪಲ್ಪಿಂಗ್ ನೀರು ವಿಚಾರದಲ್ಲಿ ಗಲಾಟೆ ಮಾಡಿದ ಸಂದರ್ಭದಲ್ಲಿ ಕಾಂಗ್ರೆಸ್ ನಾವು ನಾನು ಕೂಡ ಪೊಲೀಸ್ ಸ್ಟೇಷನ್ ಆವರಣಕ್ಕೆ ಬಂದಿದ್ದೆ. ನಿಮ್ಮ ಕಾಂಗ್ರೆಸ್ನ ಯಾರು ಕೂಡ ಬಂದಿರಲಿಲ್ಲ, ನಿಮ್ಮ ಪಂಚಾಯತಿ ಸದಸ್ಯರು ಯಾರು ಬಂದಿರಲಿಲ್ಲ, ನಿಮ್ಮ ಪಂಚಾಯತಿ ನಿಮ್ಮ ಜೊತೆ ಇದ್ದಂತ ಮಾಜಿ ಅಧ್ಯಕ್ಷರು ಬಂದಿಲ್ಲ, ಉಪಾಧ್ಯಕ್ಷರು ಬಂದಿಲ್ಲ, ಯಾರು ಕೂಡ ಬಂದಿಲ್ಲ. ಆದ್ರೆ ಅಲ್ಲೂ ಕೂಡ ಬಿಜೆಪಿ ನಿಮ್ ಜೊತೆ ಇದ್ರಲ್ಲ, ಯಾಕದು?
ಅದು ನೀವು ತಪ್ಪು ತಿಳುವಳಿಕೆ ಮಾಡ್ಕೊಂಡಿದ್ದೀರಾ ಅಂತ ಕಾಣುತ್ತೆ. ನಾನು ಮಾಡತಕ್ಕಂಥ ಪಲ್ಪಿಂಗ್ ಹೋರಾಟ ಸಾರ್ವಜನಿಕ ಹೋರಾಟ. ಅದು ನಮ್ಮ ಪಂಚಾಯತಿ ಸದಸ್ಯರುಗಳು ಯಾಕೆಂದ್ರೆ ಸಡನ್ ಆಗಿ ಆಗಿರ್ತಕ್ಕಂಥ ಕೆಲಸ ಆಗಿತ್ತು. ಅಲ್ಲಿಯ ಗ್ರಾಮಸ್ಥರು ಎಷ್ಟು ಮಟ್ಟಿಗೆ ನನ್ನ ಜೊತೆ ಬೆಂಬಲ ಕೊಡ್ತಾರೆ, ಯಾಕಂದ್ರೆ ನನ್ನ ಪಂಚಾಯತಿ ಸಮಸ್ಯೆ ಇರ್ಬೋದು, ಬಟ್ ಉಪಯೋಗಿಸ್ತಿದ್ದು ಮಕ್ಕಿಕೊಪ್ಪ ಜೈಪುರ ಪಂಚಾಯತಿ ಜನಗಳು. ಅವ್ರು ನನ್ನೊಂದಿಗೆ ಎಷ್ಟು ಜನ ಬರ್ತಾರೆ ಅನ್ನೋದು ನನಗೆ ಮುಖ್ಯ ಆಗಿತ್ತು ಅವತ್ತು. ನನ್ನ ಹೋರಾಟಕ್ಕೆ ಅವ್ರ ಬೆಂಬಲ ಇದೆಯಾ ಇಲ್ವಾ?
ಇದು ಮಕ್ಕಿಕೊಪ್ಪ ಜೈಪುರ ಜನತೆ ಬಳಸ್ತಾರಂತ ಸಮಸ್ಯೆನಾ ಅಥವಾ ಆ ಒಂದು ಎಸ್ಟೇಟ್ನ ಮೇಲಿರುವಂತಹ ಕೀರ್ತಿರಾಜ್ ಅವ್ರಿಗೆ ಇರುವಂತಹ ವೈಯಕ್ತಿಕ ಜಿದ್ದ?
ಖಂಡಿತ ಇಲ್ಲ. ಪಲ್ಪಿಂಗ್ ನೀರು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯಿಂದ ನಾಲ್ಕು ಗಂಟೆ ತನಕ ಧಾರಾಕಾರವಾಗಿ ಹರಿದು ಸೀತಾ ನದಿ ಸೇರ್ತಿರ್ಬೇಕಾದ್ರೆ ಭದ್ರಾ ಎಸ್ಟೇಟ್ನ ವಿಚಾರ ಅಂತೂ ಇರಲಿಲ್ಲ. ಮೇನ್ ಜನಗಳ ಹಿತದೃಷ್ಟಿ, ಸಾರ್ವಜನಿಕರ ಹಿತದೃಷ್ಟಿ ನನ್ನಲ್ಲಿತ್ತು.
ಅಲ್ಲ, ಯಾಕಂದ್ರೆ ಭದ್ರಾ ಎಸ್ಟೇಟ್ ಮೇಲೆ ನಿಮ್ಗೆ ವಿಶೇಷ ಪ್ರೀತಿ ಇದೆಯಲ್ಲ, ಅದಕ್ಕೆ ಕೇಳಿದೆ.
ಖಂಡಿತ ಅದು ನಮಗೆ ಇವತ್ತಿಂದ ಅಲ್ಲ, ಭದ್ರಾ ಎಸ್ಟೇಟಿನ ಪ್ರೀತಿ ನಮಗೆ ಹೆಚ್ಚು ಕಮ್ಮಿ ಎಪ್ಪತ್ತು ವರ್ಷದಿಂದ ಇದೆ.
ಆ ಪ್ರೀತಿ ಹಂಗೆ ಮುಂದುವರಿಯತ್ತೆ ಹಾಗಾದ್ರೆ.
ನೋಡಬೇಕು, ನಮ್ಮ ಇದರಲ್ಲಿ ಏನು ಬರೆದಿರುತ್ತೋ ಆ ಥರ ಆಗುತ್ತೆ. ಪ್ರೀತಿ ಇರುತ್ತೋ, ಜಿದ್ದ ಜಿದ್ದಿ ಆಗುತ್ತೋ, ಲವ್ ಬರುತ್ತೋ ನೋಡೋಣ ಮುಂದಿನ ದಿನಗಳಲ್ಲಿ.
ಆ ಕೀರ್ತಿಯವರೇ, ಇತ್ತೀಚೆಗೆ ಏನು ಒಂದು ಏಳೆಂಟು ಎಂಟೊಂಬತ್ತು ತಿಂಗಳ ಹಿಂದೆ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬರೋ ಸುರೇಶ್ ಅನ್ನೋರು ಆತ್ಮಹತ್ಯೆನ ಮಾಡ್ಕೊಳ್ತಾರೆ. ಆ ಸಂದರ್ಭದಲ್ಲಿ ಕೆಲವು ದಿನಗಳ ನಂತರ ಒಂದು ವಿಡಿಯೋ ಬರುತ್ತೆ. ಆ ವಿಡಿಯೋದಲ್ಲಿ ಸುರೇಶ್ ಅವರು ಮಾತಾಡಿದ ಒಂದು ವಿಡಿಯೋ ಬರುತ್ತೆ. ಏನೋ ಹನ್ನೊಂದು ನಿಮಿಷ ಸಮಥಿಂಗ್ ವಿಡಿಯೋ ಇರುತ್ತೆ. ಅದರಲ್ಲಿ ನಿಮ್ಮ ಹೆಸರು ಕೂಡ ಇರುವಂಥದ್ದು, ಏನು ನಿಮ್ಮ ಹೆಸರಾಗಿರ್ಬೋದು, ಮಾಜಿ ಅಧ್ಯಕ್ಷ ಹೆಸರು ಬಂದಿರುವಂಥದ್ದು. ಏನಿದು ಸುರೇಶ್ ಅವರ ಆತ್ಮಹತ್ಯೆ ವಿಚಾರದಲ್ಲಿ ನಿಮ್ಮ ಹೆಸರು ಬಂದಿರುವಂಥದ್ದು ಏನು, ಇದೇನು, ಯಾವ ವಿವಾದ ಏನದು?
ಇವಾಗಲೇ ಆ ಪ್ರಕರಣ ತನಿಖೆ ಹಂತದಲ್ಲಿದೆ. ನಾನು ಅದ್ರ ಬಗ್ಗೆ ಹೆಚ್ಚಾಗಿ ಏನು ಹೇಳಕ್ಕೆ ಇಷ್ಟಪಡೋದಿಲ್ಲ. ತನಿಖೆ ಮುಗಿದ ಮೇಲೆ ಅದರಲ್ಲಿ ಏನು ನಡೀತು ಅನ್ನೋದು ಕೂಲಂಕುಷವಾಗಿ ಇನ್ನೊಂದು ಎಪಿಸೋಡಲ್ಲಿ ನಾನು ನಿಮಗೆ ಕ್ಲಿಯರಿಟಿ ಕೊಡ್ತೀನಿ.
ಅಂದ್ರೆ ಕೀರ್ತಿರಾಜ್ ಅವರ ಹೆಸರು ಬಂದಿದೆ ಯಾಕೆ?
ನಾನು ಗೊತ್ತಾಯ್ತು, ರಸ್ತೆ ನಾನು ಅಧ್ಯಕ್ಷ ಇದ್ದಂಥ ಸಂದರ್ಭದಲ್ಲಿ ಆ ರಸ್ತೆಯ ಒಂದು ಅಭಿವೃದ್ಧಿ ಪಡಿಸಕ್ಕೆ ಹೋದಂಥ ಸಂದರ್ಭದಲ್ಲಿ ಸ್ವಲ್ಪ ಘರ್ಷಣೆ ಆಗಿತ್ತು, ನನ್ನ ಮೇಲೆ ಹಲ್ಲೆನೂ ನಡೆದಿತ್ತು. ಇದರ ವಿರುದ್ಧ ದೂರು ಪ್ರತಿ ದೂರು ಎಲ್ಲ ದಾಖಲಾಗಿತ್ತು. ಇದರಿಂದ ನನ್ನ ಹೆಸರು ಬಂದಿರ್ಬೋದು ಅಂತ ಅನ್ಕೊಂತೀನಿ.
ಕೀರ್ತಿರಾಜ್ ಅವರೇ, ಈಗ ಪದೇ ಪದೇ ನಾವು ತಾಲೂಕಿನಲ್ಲಿ ನೋಡಿದ್ರೆ ಬೇರೆ ಬೇರೆ ಗ್ರಾಮ ಪಂಚಾಯತಿಗಳಲ್ಲಿ ಹೆಚ್ಚಿನದಾಗಿ ಅಭಿವೃದ್ಧಿ ಕೆಲಸಗಳ ಬೇರೆ ಬೇರೆ ವಿಚಾರಕ್ಕೆ ಸುದ್ದಿ ಆಗುತ್ತೆ. ಇಲ್ಲಿ ಕೆಲವೊಂದು ಅಪರೂಪಕ್ಕೆ ಈ ಜಾಗದ ವಿಚಾರ ಯಾಕೆ ಗುಡ್ಡೆತೋಟ ಗ್ರಾಮ ಪಂಚಾಯತಿ ಪದೇ ಪದೇ ತಾಲೂಕು ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಸುದ್ದಿ ಆಗುತ್ತೆ, ಗೊಂದಲಗಳಾಗುತ್ತೆ, ಯಾಕೆ ಈ ಕಾರಣ? ಈ ಒಂದು ದ್ವೇಷದ ರಾಜಕೀಯ ಯಾಕೆ ಅಂತ?
ಇಲ್ಲೆಲ್ಲೂ ದ್ವೇಷದ ರಾಜಕೀಯ ಅನ್ನತಕ್ಕಂಥ ಪ್ರಶ್ನೆನೇ ಬರೋದಿಲ್ಲ. ಹದಿನೈದು ವರ್ಷದಿಂದ ಬಿಜೆಪಿ ಆಡಳಿತದಲ್ಲಿ ಗುಡ್ಡೆತೋಟ ಗ್ರಾಮ ಪಂಚಾಯತಿ ಸಿಕ್ಕಿತ್ತು.
ಹದಿನೈದು ವರ್ಷಗಳಲ್ಲಿ ಇಲ್ಲದ ಗೊಂದಲ ಈಗ ಯಾಕೆ?
ಹದಿನೈದು ವರ್ಷಗಳಿಂದ ಇವರು ದುರಾಡಳಿತದಲ್ಲಿ ಯಾವೊಂದು ಸಮಸ್ಯೆ ಬಗೆಹರಿಸ್ತಕ್ಕಂಥ ಕೆಲಸವನ್ನು ಯಾವೊಂದು ಆಗಿಲ್ಲ. ಉದಾಹರಣೆಗೆ ಬಸ್ತಿ ಬಾಳೆತೋಟ ರಸ್ತೆ,
ಹಾಗಾದ್ರೆ ಕಾಂಗ್ರೆಸ್ನವರು ಇದ್ದಾರೆ ತಾನೆ ಗುಡ್ಡೆತೋಟ ಗ್ರಾಮ ಪಂಚಾಯತಿಯಲ್ಲಿ, ಹದಿನೈದು ವರ್ಷಗಳು ದುರಾಡಳಿತ ಮಾಡಿದ್ರೆ ಆ ಸಂದರ್ಭದಲ್ಲಿ ಧ್ವನಿ ಎತ್ತಬೋದಿತ್ತಲ್ಲ?
ಧ್ವನಿ ಎತ್ತಕ್ಕಂಥ ಒಂದು ಶಕ್ತಿ ಇರ್ತಕ್ಕಂಥ ಸದಸ್ಯರು ನಮ್ಮಲ್ಲಿ ಇರಲಿಲ್ಲ ಅಂತ ಅಂತ ಅನ್ಕೊಂತೀನಿ. ಪಾಪ ಒಬ್ರು ಇಬ್ರು ಇದ್ರು, ಒಬ್ರು ಇಬ್ರು ಇದ್ರು.
ಅಂದ್ರೆ ಈಗ ಬಂದಿದೆ, ಈಗ ನಿಮಗೆ ಶಕ್ತಿ ಬಂದಿದೆ, ಹಾಗಾಗಿ ಈ ರೀತಿ ವಿವಾದ ಗೊಂದಲ ಗಲಾಟೆಗಳು ನಡೀತಾ ಇದ್ದಾವೆ.
ವಿವಾದ ಅಲ್ಲ, ಪ್ರತಿಯೊಬ್ಬ ದ್ವೇಷದ ರಾಜಕೀಯ ಅಂತ ನಾ ಹೇಳೋದಿಲ್ಲ ಅದನ್ನ.
ದ್ವೇಷದ ರಾಜಕೀಯ.
ಪ್ರತಿಯೊಬ್ಬ ಸದಸ್ಯನಿಗೆ ಎಲ್ಲಿ ನ್ಯಾಯ, ಗ್ರಾಮಸ್ಥನಿಗೆ ಎಲ್ಲಿ ನ್ಯಾಯಯುತವಾದಂಥ ಒಂದು ಇದು ಬೇಕೋ ಅದು ನಮ್ಮ ಹತ್ರ ಬಂದಾಗ ಅದನ್ನು ಬಗೆಹರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಷ್ಟೇ.
ಕೀರ್ತಿರಾಜ್ ಅವರೇ, ಬಹುಶಃ ಈ ಒಂದು ವಿಧಾನಸಭೆ ಚುನಾವಣೆ ಮುಗಿದ ನಂತರ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಕೊಪ್ಪ ತಾಲೂಕಿನಲ್ಲಿ ಅಧಿಕಾರಿಗಳು ಕೆಲವರು ಬದಲಾವಣೆ ಆಗ್ತಾರೆ, ಕೆಲವರು ಹಳೆ ಅಧಿಕಾರಿಗಳು ಉಳಿದಿರುವಂತದ್ದು. ಬಹುಶಃ ಕೊಪ್ಪ ತಾಲೂಕಿನ ಆಡಳಿತದಲ್ಲಿ ಕೆಲಸಗಳು ಸರಿ ಆಗ್ತಾ ಇಲ್ಲ ಅಥವಾ ಏನು ಹೇಳಿದ ಕೆಲಸ ಆಗ್ತಾರೆ, ಮೊದಲ ಬಾರಿ ಧ್ವನಿ ಎದ್ದವರು ಕೀರ್ತಿರಾಜ್ ಅವರೇ. ಆಡಳಿತ ನಿಮ್ಮ ಸರ್ಕಾರ, ನಿಮ್ಮ ಪಕ್ಷ ಶಾಸಕರಿದ್ರು ಕೂಡ ಜನರ ಪರವಾಗಿ ನಿಲ್ತೀರಾ, ಹೋರಾಟವನ್ನ ಮಾಡ್ತೀರಾ. ಈಗ ಕೊಪ್ಪದ ತಾಲೂಕು ಆಡಳಿತ ವ್ಯವಸ್ಥೆ ಸರಿ ಇದೆ ಅಂತ ಅನ್ಸುತ್ತೆ ನಿಮ್ಗೆ?
ಇವಾಗ ಹಿಂದಿನ ಅವಧಿಯಲ್ಲಿರ್ತಕ್ಕಂಥ ಸರ್ಕಾರಗಳಲ್ಲಿ ನಡೀತಕ್ಕಂಥ ಇದೆ, ನಿಮಗೆ ದಾಖಲಾತಿ ತೋರಿಸಿ ಹೇಳಿದ್ದೀನಿ. ಅಧಿಕಾರಿ ಅಧಿಕಾರ ದುರುಪಯೋಗ, ಅಧಿಕಾರಿಗಳನ್ನು ಹೆದರಿಸಿ ಬೆದರಿಸಿ ಮಾಡ್ತಕ್ಕಂಥ ಕೆಲಸಕ್ಕೆ ಅಧಿಕಾರಿಗಳು ಒಗ್ಗಿ ಹೋಗ್ಬಿಟ್ಟಿದ್ರು. ನಮ್ಮ ಶಾಸಕರ ಸೌಜನ್ಯ ಮಾತುಗಳಿಗೆಲ್ಲ ಸ್ವಲ್ಪ ಕಷ್ಟ ಆಗ್ತಿತ್ತೇನೋ. ಇವಾಗ ಅದನ್ನೆಲ್ಲ ತಿದ್ದುಪಡಿ ಆಗ್ತಾ ಇದ್ದಾವೆ. ಅಧಿಕಾರಿಗಳು ಜನಸಾಮಾನ್ಯರ ಕೆಲಸಗಳನ್ನು ಮಾಡೋದ್ರ ಬಗ್ಗೆ ಗಮನ ತಂದ್ರು.
ನೀವೊಂದು ಪದವನ್ನು ಬಳಸಿದ್ರಿ, ಶಾಸಕರ ಸೌಜನ್ಯಯುತವಾದ ಮಾತು ಅಂತ.
ಹೌದು, ಖಂಡಿತ.
ಚುನಾವಣೆ ಸಂದರ್ಭದಲ್ಲಿ ಒಂದು ಆಡಿಯೋ ಬಂದಿತ್ತು, ಇಡೀ ಶೃಂಗೇರಿ ಕ್ಷೇತ್ರ ಆಗಿರ್ಬೋದು, ಸಾರ್ವಜನಿಕ ರಾಜ್ಯ ಮಟ್ಟದಲ್ಲಿ ಸುದ್ದಿ ಆಗುತ್ತೆ, ಶಾಸಕರ ಸೌಜನ್ಯಯುತ ಮಾತು ಹೇಗಿತ್ತು ಅಂತ. ಬಹುಶಃ ನೀವು ಕೇಳಿರ್ತೀರಿ ಅನ್ಕೊಳ್ತೀನಿ.
ನನಗೆ ಮೋಸ್ಟ್ಲಿ ಆಡಿಯೋ ಬಗ್ಗೆ ಗೊತ್ತಿಲ್ಲ. ಆ ಆಡಿಯೋ ಇದ್ಬಿಟ್ರೆ ನಾನು ಕ್ಲಾರಿಟಿ ಕೊಡ್ಬೋದು.
ನಿಮ್ಮ ಮಾಹಿತಿಯ ಕೊರತೆ ಇದೆ ಹಾಗಾದ್ರೆ.
ನಮ್ಮ ಮಾಹಿತಿ ಕೊರತೆ ಇದೆ, ಅದು ನಂಗೆ ಆಡಿಯೋ ಬಗ್ಗೆ ನನಗೆ ಅಷ್ಟೊಂದು ಮಾಹಿತಿ ಇಲ್ಲ.
ಓಕೆ, ಆಡಿಯೋ ಏನಾದ್ರು ಬೇಕಾ
ನೋಡೋಣ, ಕೊಟ್ಟರೆ ಅದನ್ನ ಶಾಸಕರ ಹತ್ರ ಕ್ಲಾರಿಫಿಕೇಶನ್ ತಗೊಂಡೇ ನಿಮಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ.
ನಿಮಗೇನಾದ್ರೂ ಬೇಕಾ ಅದೀಗ?
ನನಗೆ ಬೇಡ, ನನಗೆ ಅವಶ್ಯಕತೆ ಇಲ್ಲ ಅದು.
ಓಕೆ, ಅಲ್ಲ ನಿಮ್ಗೆ ಮಾಹಿತಿ ಇಲ್ಲ ಅಂದ್ರಲ್ಲ, ಹಾಗೆ ಕೇಳಿ.
ಅದು ನನಗೆ ಗೊತ್ತಿಲ್ಲ. ನೀವು ಕಳಿಸಿರೋ ಅದ್ರ ಬಗ್ಗೆ ಶಾಸಕರ ಬಗ್ಗೆ ನಾನು ಕ್ಲಿಯರಿಟಿ ಕೊಡ್ತೀನಿ.
ಹ್ಮ್
ನಾನು ತೊಂದರೆ ಇಲ್ಲ.
ಈಗ ತಾಲೂಕಿನ ಆಡಳಿತ ವ್ಯವಸ್ಥೆ ಹೇಗಿದೆ?
ತಾಲೂಕಿನ ಆಡಳಿತ ವ್ಯವಸ್ಥೆ ಸದ್ಯಕ್ಕೆ ಸಾಧಾರಣ ಹಂತ ಹಂತವಾಗಿ ಸುಧಾರಣೆ ಕಾಣ್ತಾ ಇದೆ. ಜನಸಾಮಾನ್ಯರ ಕೆಲಸಗಳು ಅಚ್ಚುಕಟ್ಟಾಗಿ ನಡೀತಕ್ಕಂಥ ಒಂದು ಹಂತ ತಲುಪಿದೆ ಇವಾಗ.
ಬಹುಶಃ ಸಂಪೂರ್ಣ ಸುಧಾರಣೆ ಆಗುವಾಗ ಈ ನಾಲ್ಕು ವರ್ಷ ಅವಧಿ ಮುಗ್ದಿರತ್ತ ಅಂತ.
ಖಂಡಿತ ಇಲ್ಲ. ಇನ್ನು ಕೆಲವೇ ದಿನಗಳಲ್ಲಿ ಎಲ್ಲದೂ ಅಧಿಕಾರಿಗಳು ಜನಸಾಮಾನ್ಯರ ಕೆಲಸ ಮಾಡೋದ್ರಲ್ಲಿ ನಿರತರಾಗಿ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ.
ಕೀರ್ತಿ ಎಸ್ ರಾಜರ್, ಇನ್ನೇನು ಇನ್ನು ಎರಡು ಮೂರು ತಿಂಗಳಲ್ಲಿ ಸ್ಥಳೀಯ ಸಂಸ್ಥೆಗಳಾದ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಈ ಒಂದು ಚುನಾವಣೆಗೆ ತಯಾರಿ ಯಾವ ರೀತಿಯಾಗಿ ನಡೀತಾ ಇದೆ?
ಇವಾಗಲೇ ಪಕ್ಷದ ಸಭೆಗಳು ನಡೀತಾ ಇದ್ದಾವೆ. ಕೆಟಗರಿ ಲಿಸ್ಟ್ ಬಂದ ಮೇಲೆ ಅಭ್ಯರ್ಥಿ ಆಯ್ಕೆ ನಡೀತದೆ.
ಇನ್ನು ಕೀರ್ತಿ ಎಸ್ ರಾಜ್ ಅವರಿಗೆ ಇಲ್ಲಿ ಸಾಮಾನ್ಯ ಕ್ಯಾಟಗರಿ ಬಂದ್ರೆ ತಾಲೂಕ್ ಪಂಚಾಯತ್ ಚುನಾವಣೆಯನ್ನು ಸ್ಪರ್ಧಿಸುವ ಆಸೆ ಏನಾದ್ರೂ ಇದೆಯಾ?
ನಾವು ರಾಜಕೀಯ ಸನ್ಯಾಸತ್ವವನ್ನು ಇನ್ನೂ ಪಡೆದಿಲ್ಲ. ನಾನು ಕೂಡ ಆಕಾಂಕ್ಷಿ.
ಅಂದ್ರೆ ಆಕಾಂಕ್ಷೆ ಹೌದಾಗಾದ್ರೆ ಕೆಟಗರಿ ಬರುವ ವಿಶ್ವಾಸ ಇದೆಯಾ?
ಹೌದು ಹೌದು, ಗೊತ್ತಿಲ್ಲ, ಅದು ಪಕ್ಷಕ್ಕೆ ಅಥವಾ ಚುನಾವಣೆ ಆಯೋಗಕ್ಕೆ ಬಿಟ್ಟಿರ್ತಕ್ಕಂಥದ್ದು.
ಕೀರ್ತಿರಾಜ್ ಅವರೇ, ಕಳೆದವನು ಒಂದು ವಾರದ ಹಿಂದೆ ಅಷ್ಟೇನು ಬೈರೇದೇವರ ನಡುವೆ ಒಂದು ಪ್ರತಿಭಟನೆ ನಡೆಯುತ್ತೆ, ಏನು ದಾರಿ ವಿಚಾರ, ಈ ಒಂದು ಬೈರೇದೇವರನ ದಾರಿ ವಿಚಾರ ಏನು, ಅದರ ಹಿನ್ನೆಲೆ ಏನು, ಆ ಘಟನೆ ಏನದು?
ಇವಾಗಲೇ ನೀವು ಹೇಳ್ದಂಗೆ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತಾ ಇದೆ. ಪಾಪ ಬಿಜೆಪಿ ಕೆಲವು ಮುಖಂಡರುಗಳು ಇನ್ನೂ ಮನೇಲಿ ನಿದ್ದೆ ಮಾಡ್ತಾ ಇದ್ರು. ಅವ್ರ ಜೊತೆ ಹಿಂಬಾಲಕರುಗಳು ಕೂಡ ಇರಲಿಲ್ಲ. ಇಂಥದ್ದೊಂದು ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿಬಿಟ್ಟು ಜನಗಳನ್ನ ಎಬ್ಬಿಸಿ ಏನೋ ಒಂದು ಹೊಸ ಒಂದು ಸೆನ್ಸೇಷನ್ ಕ್ರಿಯೇಟ್ ಮಾಡ್ಬೇಕಂತ ಹೊರಟಿದ್ದಾರೆ. ಕುತಂತ್ರ ರಾಜಕಾರಣ ಮಾಡಕ್ ಹೊರಟಿದ್ದಾರೆ. ಇದು ಈ ಸರಿ ಸಫಲ ಆಗೋದಿಲ್ಲ. ಹಾಗಾಗಿ ಚುನಾವಣೆ ಸಂದರ್ಭಕ್ಕೋಸ್ಕರ ಇವರು ಪ್ರತಿಭಟನೆ ಮಾಡ್ತಿರೋರು. ಆ ಬೇಲಿ ವಿಚಾರ ಇವತ್ತಿನದಲ್ಲ, ಹಲವು ಬಾರಿ ತಹಸೀಲ್ದಾರ್ ಭೇಟಿ ಕೊಟ್ಟಿದ್ದಾರೆ, ಹಲವು ಬಾರಿ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ಅವತ್ತು ಯಾಕೆ ಇವರು ಪ್ರತಿಭಟನೆ ಮಾಡಿಲ್ಲ? ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಅಭ್ಯರ್ಥಿಗಳಂತ ಏನ್ ಇವತ್ತು ಬಿಂಬಿಸ್ಕೊಂತಿದ್ದಾರೋ ಅವ್ರ ನೇತೃತ್ವದಲ್ಲಿ ಪ್ರತಿಭಟನೆ ಇದೆ. ಇದು ಚುನಾವಣಾ ಪೂರ್ವ ತಯಾರಿ ಪ್ರತಿಭಟನೆ ಅಷ್ಟೇ ಹೊರತು ಬೇರೆ ಇನ್ಯಾವುದೋ ಹಿನ್ನೆಲೆ ಅಥವಾ ಇನ್ಯಾವ ಅವ್ನಿಗೆ ಯಾರಿಗೋ ನ್ಯಾಯ ತೋರಿಸ್ಕೊಡ್ತಕ್ಕಂಥ ಪ್ರತಿಭಟನೆ ಅಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ಕೀರ್ತಿರಾಜ್ ಅವರೇ, ಕೊನೆಯದಾಗಿ ಏನು ನಿಮ್ಮ ಒಂದು ಅಧ್ಯಕ್ಷರ ಅವಧಿಯಾದ ಅಭಿವೃದ್ಧಿ ಕೆಲಸಗಳಾಗಿರ್ಬೋದು, ಗುಡ್ಡೆತೋಟ ಗ್ರಾಮ ಪಂಚಾಯತಿಯಲ್ಲಿ ಉಂಟಾಗ್ತಿರುವಂಥ ವಿವಾದಗಳು, ಈ ಎಲ್ಲ ವಿಚಾರಗಳ ಕುರಿತಾಗಿ ಏನು ಹೇಳಕ್ ಬಯಸ್ತೀರಾ?
ವಿವಾದಗಳು ಎಲೆಕ್ಷನ್ ಟೈಮಲ್ಲಿ ಬರ್ತಕ್ಕಂಥದ್ದು ಸಹಜ.
ಗುಡ್ಡೇತೋಟ ಗ್ರಾಮ ಪಂಚಾಯತಿ ಅಂದ್ಬಿಟ್ರೆ ಒಂದು ಒಳ್ಳೆ ಪಂಚಾಯತಿ ಅಂತ ಇವಾಗಲೇ ಹೆಸರು ಮಾಡಿರ್ತಕ್ಕಂಥದ್ದು. ಇದನ್ನ ಕುಗ್ಗಿಸ್ತಕ್ಕಂಥ ಕೆಲಸವನ್ನು ಹಂಡ್ರೆಡ್ ಪರ್ಸೆಂಟ್ ವಿರೋಧ ಪಕ್ಷಗಳು ಮಾಡ್ತಕ್ಕಂಥದ್ದು ಅದು ಸರ್ವೇ ಸಾಮಾನ್ಯ. ಅದು ಕೇವಲ ಗುಡ್ಡೇತೋಟ ಗ್ರಾಮ ಪಂಚಾಯತಿಲಿ ಅಲ್ಲ, ಇಡೀ ಕರ್ನಾಟಕದಲ್ಲಿ, ಇಡೀ ದೇಶದಲ್ಲಿ ನಡೀತಕ್ಕಂಥದ್ದು ಒಂದು ಸಹಜ ಬೆಳವಣಿಗೆ. ಇದಕ್ಕೆ ಯಾವುದಕ್ಕೂ ನಾವು ಎಡೆಗುಂದೋದಿಲ್ಲ. ಇನ್ನು ಕೆಲವೇ ತಿಂಗಳುಗಳಲ್ಲಿ ಕೀರ್ತಿರಾಜರ ಸಾಧನೆ, ಗುಡ್ಡೇತೋಟದ ಗುಡ್ಡೇತೋಟ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರುಗಳ ಸಾಧನೆ ಏನನ್ನೋದು ನಾವು ಜಗಜ್ಜಾಹಿರವಾಗಿ ಬಹಿರಂಗವಾಗಿ ಸ್ಪಷ್ಟಪಡಿಸಿ ಹೇಳ್ತಕ್ಕಂಥ ಕಾಲಗಳು ಜಾಸ್ತಿ ದೂರ ಇಲ್ಲ. ಅಭಿವೃದ್ಧಿ ಕಾರ್ಯದಲ್ಲಾಗಿರ್ಬೋದು, ಜನಸಾಮಾನ್ಯರ ಕಷ್ಟ ಸುಖಗಳಿಗೆ ಆಗಿರ್ಬೋದು, ಈ ಥರ ಯಾವುದೇ ವಿಚಾರಗಳು ಬೇಕಾದ್ರೂ ಆಗಿರ್ಬೋದು, ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಫಲರಾಗಿ ಜನಗಳ ಮನ ಗೆಲ್ತಕ್ಕಂಥ ಕೆಲಸವನ್ನು ಗುಡ್ಡೇತೋಟ ಗ್ರಾಮ ಪಂಚಾಯತಿ ಇನ್ನು ಮುಂದಿನ ದಿನಗಳು ಇನ್ನು ಅಲ್ಪಾವಧಿಯಲ್ಲಿ ಮಾಡಿ ಜನಮನ್ನಣೆಗೆ ಪಾತ್ರ ಆಗ್ತೀವಿ ಅಂತ ಬಿಟ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಕೀರ್ತಿರಾಜ್ ಅವರೇ, ಇದುವರೆಗೆ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನಿಮ್ಮ ಒಂದು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ತಯಾರಿ ಆಗಿರ್ಬೋದು, ಬೈರೇದೇವರಿನಾದ ಪ್ರತಿಭಟನೆ ಆಗಿರ್ಬೋದು, ಹೀಗೆ ಹಲವಾರು ವಿಷಯಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಗುಡ್ಡೆತೋಟ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಗಳಾಗಿರುವ ಕೀರ್ತಿ ಎಸ್ ರಾಜ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.